ಅಣ್ಣ, ನಮ್ಮ ಹುಡುಗಿಯಲ್ಲಿ ಎದಕ್ಕೆ ಬಿದ್ದಿ ಅಣ್ಣ? ಹೆಂಗೋ ಕಷ್ಟ ಬಿದ್ದು ಬೆಳೆಸಿಂದಿರ ಅಣ್ಣ. ನಿನಗೆ ನೂರಾರು ಮಂದಿ ಹುಡುಗಿಯರು ಬರ್ತಾರ.
ಅಲ್ಲಲ್ಲಿ ಆ ಹುಡುಗಿನ ಬಿಡ್ಸ್ಕೊಂಬೋದು ಅದು ಒಂದು ಕಲೆಯಲ್ಲಿ, ಎಲ್ಲರಿಗೆ ಬರಲ್ಲ. ನಿಮ್ಮ ಹುಡುಗಿ ಯಾಕೆ ನನಗೆ ಬಿದ್ದಾಳ ಅಂಬೋದು ಗೊತ್ತಾಯ್ತಾ ನಿನಗೆ?
ಹೆಂಗ್ ಬಿದ್ದಾಳಣ್ಣ?
ಲೇ, ಹೆಂಗ್ ಬಿದ್ದಾಳ ಹೇಳಿ ಅಂದೆ. ಇವತ್ತು ನಾನು ಹುಡುಗಿನ ನೋಡಕ್ ಹೊಂಟೀನಿ. ಆ ಹುಡುಗಿದ ಆಸ್ತಿ 25 ಕೋಟಿ. ಆ ಹುಡುಗಿಗೆ ನಾನು ಮದುವೆ ಮಾಡ್ತೀನಿ ಅಂದ್ರೆ ಆ 25 ಕೋಟಿ ನಂದೆ. ಆ 25 ಕೋಟಿ ನನಗೆ ಬರ್ತೈತೆ ಅಂತೇಳಿ ಬಿದ್ದಾಳಲ್ಲಿ. ಆದ್ರೆ ಒಂದೇ ಒಂದು ಸಮಸ್ಯೆ ಅಲ್ಲಿ.
ಸಮಸ್ಯೆ ಅಣ್ಣ, 25 ಕೋಟಿ ಬರ್ತೈತಣ್ಣ.
ಅವರಪ್ಪ ಸ್ವಲ್ಪ ಮೆಂಟಲ್ ನನ್ನ ಮಗ, ಅವನಿಗೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ರೆ ಮುಗೀತು ನೋಡಪ್ಪ. ಹಾಂ ಅಪ್ಪ, ಫೋನ್ ಬಂತು, ಸತ್ಯ ಹೇಳಿದ. ಹಾಂ, ಹಲೋ, ಹೇಳು ಮಾವ.
ಎಲ್ಲಿದ್ಯಪ್ಪ?
ನಾನು ಇಲ್ಲೇ ಇದ್ದೀನಿ, ನೀನು ಎಲ್ಲಿದ್ದೆ ಮಾವ?
ಬಾ ಇಲ್ಲಿ, ಹುಡುಗರ್ ಮಂತಾಗ ಇದೀನಿ ಬಾ. ಈ ಹೆಂಗಲೇ ಅಪ್ಪ ಹಿಂಗ್ ಮಾಡಿದ್ರಿ ನೀನು? ಸಿಗ್ಲಾರ್ ಸಿಗ್ಬಿಟ್ಟ ಹುಡುಗಿ ನಿನಗೆ, ಅದ್ರಾಗ ಮತ್ತೆ ಹಿಂಗ್ ಮಾಡ್ತಿ. ಜಲ್ದಿ ಬಾ.
ಆಯ್ತು ಮಾವ, ಬಂದೆ ಬಂದೆ. ಇಲ್ಲಿ ಒಂದು ಹುಡುಗ ಸಿಕ್ಕಿದ, ಸ್ವಲ್ಪ ಹೇಳ್ತಿದ್ದೆ, ಬಂದೆ ಬಂದೆ ಮಾವ. ಆಯ್ತು, 2 ನಿಮಿಷ ಬಂದೆ. ಹಾಂ.
ಬಾ ಬಾ, ಜಲ್ದಿ ಬಾ ಇಲ್ಲಿ. ಅಯ್ಯ, ಇದ ನೋಡಪ್ಪ ಮನೆ.
ಏ ಘನ ಐತ್ ನೋಡು ಮಾವ ಇದು ಮನೆ. ಹಾಂ,
ಇಂಥ ಮನೆಗೆ ಆಗಿ ಹೋಗ್ತಿ ನೋಡಪ್ಪ.
ಏ ಘನ ಐತ್ ಮಾಮ.
ಏನಿಲ್ಲ, ಅವ್ನ್ ಸ್ವಲ್ಪ ಮೆಂಟಲ್ ಇದ್ದಂಗ. ನಾನೆಲ್ಲ ಮಾತಾಡ್ಬಿಟ್ಟಿನಿ.
ಹಾಂ.
ಸುಮ್ಮನೆ ಅವ್ನು ಏನಂತಾನ ಅದಕ್ಕೆ ಹ್ಞೂ ಅನ್ ಅಷ್ಟೇ. ನಾಲ್ಕು ಮಕ್ಳ ಇದಾವ ಹಂಗ ಹಿಂಗ ಅಂತ ಹೇಳ್ತಿರ್ತಾನ. ಎಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಹ್ಞೂ ಅನ್ನ ಅವ್ನು ಅಷ್ಟೇ.
ಏ ಮಾಮ, ನಾನು ಮಾಡ್ತೀನಿ ಬಿಡು ಮಾಮ ಮ್ಯಾನೇಜ. ಮದುವೆ ಆಗ್ಲಿ ಮಾಮ, ಸಾಕು. ಅವ್ರು ತೆಲಗಿಲಿಗೆ ಬಿಟ್ರೆ ಆಯ್ತು ಹೇಳ್ತಾ, ಎದಕ್ಕೆ ಟೆನ್ಷನ್ ತಗೊಂತೀಯ?
ಅಷ್ಟೇ ನೋಡಿ.
ಹೌದು ಅಲ್ಲ ಮಾವ, ಅದು 25 ಕೋಟಿ ಏನು ಮಾವ?
ಏ, ಆಮೇಲೆ ನೋಡ್ಕೊಂಬರ್ ಬಾ ನೀನು.
ಏ ಒಲೆ ಒಲೆ. ಏನಪ್ಪ, ಮುಂದಕ್ಕೆ ಹೋಗ್ರಪ್ಪ. ಇಲ್ಲ, ಮಗ ಆಡ್ದಾನಪ್ಪ, ಹೆರಿಗೆ ಆಗೈತೆ. ಏ ಅಲ್ಲ, ಮಗಳದು ಹೆರಿಗೆ ಆಗೈತೆ, ಮುಂದಕ್ಕೆ ಹೋಗ್ರಪ್ಪ, ನೀಡಲ್ಲ ನಾವು.
ಏ ಏನು ಮಾವ, ಮಗ ಆಡ್ದಾನ ಅಂತಾನ, ಮುಂದಕ್ಕೆ ಹೋಗಂತಾನ, ಏನು ಮಾವ?
ಏ, ನಾನು ಅವಾಗ ಹೇಳಿಲ್ಲ, ಆ ಮೆಂಟಲ್ ಇದ್ದಂಗ ಸುಮ್ಮನೆ ನೀವು ಹ್ಞೂ ಅನ್ಬೇಕು ಅಷ್ಟೇ. ನಾನು ಅಲ್ಲಿ ಕಾಸಿಂತೀರ.
ಅಯ್ಯೋ ಕಾಸಿಮ್ಮ, ಯಾವಾಗ ಬಂದು? ಹಾಂ, ಆರಾಮಲ್ಲ? ಯಾರು ಕರೆದ್ರ?
ಏ, ಏನ್ ದನಿ ನೀನು, ಯಾಕೆ ಬಂದಿ, ಯಾರು ಕರೆದ್ರು ಅಂತೆಲ್ಲ ಅವತ್ ಮಾತಾಡಿಲ್ಲೇನು?
ಓ, ಅದಲ್ಲ, ಓಸಿ ನಂಬರ್ ಮಾತಾಡಿದ್ದಲ್ಲ. ಏ, ಅದು ಬಂದಿಲ್ಲ ಬಿಡಲಿ ಅಪ್ಪ, ಅದು ನಂಬರ್ ಅದು ಅದಕ್ಕೆಲ್ಲ ಬಿಟ್ಬಿಟ್ಟೆ ಕೈ ನಾನು, ಅವಾಗ್ಲಿಂದ ಆಡುವಲ್ಲೆ.
ಹೋ, ನಾವು ಓಸಿ ನಂಬರ್ದಲ್ಲೋ, ಹುಡುಗಿ ಇದಾವ ಹಂಗ ಹಿಂಗ ಅಂತೇಳಿ ಹೇಳಿಲ್ಲೇನು?
ಓ, ಹುಡುಗಿ ಬಗ್ಗೆ ಅಲ್ಲ ಮಾತಾಡಿದ್ದ. ಏ, ಯಾ ಮನ್ಯಾಗ ನೋಡಕತ್ತಿರೋದು ಹುಡುಗಿನ?
ಏ ಏನು ಮಾವ?
ಏ, ಮುಂದೆ ಅಂತೆಲ್ಲ ಇಲ್ಲ, ನಾನು ಮಾತಾಡ್ತೀನಿ ಸುಮ್ಮನೆ. ಏ, ಏನು ಒಲಿ ಸಾಬ್, ನೀನು ಮಗಳು, ನನ್ನ ಮಗಳ ಇದ್ದಾಳ, ಒಬ್ಳ ಇದ್ದಾಳ, ಕರ್ಕೊಂಡ್ ಬಾಪ ಹುಡುಗರಿಗೆ ಅಂತೇಳಿ ಇವಾಗ ಹಿಂಗ್ ಮಾತಾಡಿದ್ರೆ ಏನ್ ಹೇಳ್ಬೇಕು? ನಾನು ಅಷ್ಟು ಕಷ್ಟಪಟ್ಟು ಕರ್ಕೊಂಡ್ ಬಂದೀನಿ.
ಓ, ನನ್ನ ಮಗಳಿಗೆ ನೋಡಕ್ ಬಂದಿರೇನ? ಏ, ಮೊದ್ಲೇ ಹೇಳಕ್ ಬರಲ್ಲೇನ ಕಾಸಿಮ? ಕರ್ಸ್ಲಾ ಹುಡುಗಿನ?
ಅಲ್ಲೋ, ಕರ್ಸೋದಲ್ಲ, ಒಳಗನ ಕರಿತೀಯ ನೀನು?
ಒಳಗ ಯಾರಿಲ್ಲ ಬಿಡಪ್ಪ, ಹೊಲಕ್ಕೆ ಹೋಗ್ಯಾರ, ಹುಡುಗಿ ಒಂದೇ ಐತಿ. ಬರ್ರಿ ಬರ್ರಿ, ಮತ್ತೆ ಇನ್ನೇನು ಮಾಡ್ತೀವಿ, ಬರ್ರಿ.
ಅಯ್ಯೋ ಅಯ್ಯೋ, ಹುಡುಗಿ ಇವಾಗ ಬಂಡೆ ವರ್ಷಳ ಇಲ್ಲೇ ಕುಂತು ಬಿಡ ಅಂತಪ್ಪ ಮತ್ತೆ.
ಪಾಪ ಇಲ್ಲ ಕುಣ.
ಹಾಂ, ಹೇಳಪ್ಪ ಮತ್ತೆ ಕಾಸಿಮ, ಏನು ಮತ್ತೆ ಸಮಾಚಾರ? ಮತ್ತೆ ಹುಡ್ಗಂದು ಏನು ಕುಲ ಗೋತ್ರ ಏನು ಎತ್ತಾಗ, ಯಾ ಕೆಲಸ ಏನು ಮಾಡ್ತಾನ ಏನಿಲ್ಲ?
ಅಲ್ಲೋ, ಅದು ಬಿಟ್ಬಿಡು, ಆಮೇಲೆ ನೋಡೋಣ. ಒಂದ್ ಚಾಪೆನ ಹಾಕಿಲ್ಲಲ್ಲೋ, ಹಂಗೆ ಕುಂದರ್ಸಿ ನಮಗೆ.
ನಾನು ಆಗ ನಮ್ಮ ಹತ್ರ ನೀವು ಕುಂತು ಬಿಟ್ರಿ, ಮತ್ತೆ ಇರಲಿ ಬಿಡ, ಅಡ್ಜಸ್ಟ್ ಆಗ್ಯಾನ ಕಾಸಿಮ ಅಂತೇಳಿ ಸುಮ್ಮನೆ. ಹುಡುಗ ಯಾರು?
ಇಲ್ಲ ಕುಂತಾನಲ್ಲೋ ಒಲಿ ಸಾಬ್, ಎದುರಿಗೆ ಕುಂತಾನ.
ಇದೆ ಹುಡುಗ. ಅದು ಮೊನ್ನೆ ವಾಟ್ಸಪ್ ಹಾಕಿದ್ದಲ್ಲ ಫೋಟೋ ಈತಂದೇನು?
ಹ್ಞೂನಪ್ಪ, ಐತಿಂದ ನೋಡ್ಪೋ.
ಏ, ಅದು ಫೋಟೋ ನೋಡಿದ್ರೆ ಏನ ಈತ ಮುಂಜಾನೆ ಮಾಡಿಸಿದ್ದಿಲ್ಲ ನಾನು, ಅವಾಗ ತೆಗಿಸಿರಿದ್ದಂಗೆ ಇದ್ದಂಗೆ ಐತೆ ಫೋಟೋ.
ಏ ಇರ್ಲಿ, ಅವೆಲ್ಲ ಬಿಡು. ಇವ್ ಒಂದ್ ವರ್ಷ ಆಗಿರೋದು ಅಷ್ಟೇ ಅದು ಫೋಟೋ ತೆಗ್ಸಿ.
ಹ್ಞೂ, ಇರಲಿ ಅದೆಲ್ಲ ಬಿಡು. ಮತ್ತೆ ಇವಾಗ ನಾವು ಹುಡುಗಿ ನೋಡಪ್ಪ, ದೊಡ್ಡ ಅಕ್ಕಿಗೆ ಮಾಡ್ಕೊಂತೀಯ, ಸಣ್ಣ ಅಕ್ಕಿಗೆ ಮಾಡ್ಕೊಂತೀಯ, ಇಲ್ಲ ನಡ್ಕಳ ಅತ್ತಿಗೆ ಮಾಡ್ಕೊಂತೀಯ, ಇಲ್ಲ ನನಗೆ ಮಾಡ್ಕೊಂತಾನೆ ಅಂತ ಕೇಳ್ಬಿಡತ್ತ.
ಏನು ಇವಳು ಯಾವ ಅಡಿ ಬಿಟ್ಟಿತ್ತಂದ್ರ ನನ್ನೇ ಮದುವೆ ಮಾಡ್ಕೊಂತ ಗಾಡ್ದು.
ಏ, ನಾನು ಫಸ್ಟ್ ಹೇಳಿಲ್ಲ ಮೆಂಟಲು, ಸುಮ್ಮನೆ ಕುಂದ್ರು, ಆಟ ಆಡ್ಸ್ ನನಗೆ ಸುಮ್ಮನೆ. ಏನಪ್ಪ ಇವಾಗ ದೊಡ್ಡ ಹುಡುಗಿಗೆ ಮಾಡ್ಕೊಂಡ್ರೆ ಎಷ್ಟು, ನಡಕ್ಲು ಹುಡುಗಿಗೆ ಮಾಡ್ಕೊಂಡ್ರೆ ಎಷ್ಟು, ಮತ್ತೆ ಸಣ್ಣ ಹುಡುಗಿಗೆ ಮಾಡ್ಕೊಂಡ್ರೆ ಎಷ್ಟು, ನಿನಗೆ ಮಾಡ್ಕೊಂಡ್ರೆ ಎಷ್ಟು?
ಅಲ್ಲೇ ಕಾಸಿಮ್ಮ, ಗಂಡು ಮಕ್ಳಿಗೆ ಹೆಂಗೆ ಮಾಡ್ಕೊಂತಾರಲ್ಲೇ ಕಾಸಿಮ್ಮ, ನೀನು ಮಜಾ ಆಗಿ ನಿನಗೆ ಗೊತ್ತಿಲ್ಲೇನು? ನಾನು ಸುಮ್ಮನೆ ಕೋಡ ಮಾಡಿದೆಪ್ಪ. ಇವಾಗ ನೋಡಪ್ಪ, ದೊಡ್ಡ ಹುಡುಗಿ ಮಾಡ್ಕೊಂಡ್ರೆ 100 ಕೋಟಿ, ನಡ್ಗಳು ಹುಡುಗಿ ಮಾಡ್ಕೊಂಡ್ರೆ 50 ಕೋಟಿ, ಸಣ್ಣ ಹುಡುಗಿ ಮಾಡ್ಕೊಂಡ್ರೆ 25 ಕೋಟಿ. ನೋಡು ಮತ್ತೆ ಹೆಂಗೆ ಮಾಡಿ.
ಅದನ್ನು ಅವ್ರ ಅಮ್ಮನ ಮಾಡ್ಕೊಂಡ್ಬಿಟ್ರೆ ಇನ್ನೆಷ್ಟು ಕೊಡ್ತದೆ?
ಮನ್ಯಾಗ ಯಾರು ಇಲ್ಲೇನಪ್ಪ ಒಲಿ ಸಾಬು?
ಹೊಲ್ದಾಗ ಹೋಗ್ಯಾರಪ್ಪ, ಕಳ್ಯಾಕ್ ಹೋಗ್ಯಾರ. ಹಾಂ, ಹೆಣ್ಮಕ್ಳು ಯಾರಿಲ್ಲ.
ಇರ್ಲಿ ಬಿಡು, ಹುಡುಗನ ಇದಾಳಿಲ್ಲಪ್ಪ ಒಲಿ ಸಾಬು?
ಏ, ಐದಳಪ್ಪ ಹುಡುಗಿ. ಸಣ್ಣ ಹುಡುಗಿ ಮಾಡ್ಕೊಂತೀರಾ?
ಇರ್ಲಿ ಬಿಡು, ಮತ್ತೆ ಹುಡುಗನ ಇದ್ದಾಳಿಲ್ಲಪ್ಪ?
ಐದಳಪ್ಪ ಹುಡುಗಿ ಐದಳ. ಮತ್ತೆ ಯಾ ದೊಡ್ಡ ಹುಡುಗಿ ಮಾಡ್ಕೊಂತೀರಾ ಇಲ್ಲ ಸಣ್ಣ ಹುಡುಗಿ?
ಸಣ್ಣ ಹುಡುಗಿಗೆ ತೋರ್ಸಪ್ಪ.
ಸಣ್ಣ ಹುಡುಗಿ ಐದಾಳ. ಇವತ್ತು ನೋಡ್ತೀರಾ ಮತ್ತು ನಾಳೆ ನೋಡ್ತೀರಾ?
ಏ
ಅಲ್ಮ, ದೊಡ್ಡ ಹುಡುಗಿ ಮಾಡ್ಕೊಂಡ್ರೆ 100 ಕೋಟಿ ಕೊಡೋದು ಅಂದಾರಮ್ಮ, ಹೆಂಗ?
ಏ, ನೀ ಯಾಕೆ ತಲೆ ಕೆಡ್ಸ್? ನೀರು ಒಂದೇ ಹುಡುಗಿ, ಸಣ್ಣ ಹುಡುಗಿ ಒಂದೇ ಇರೋದು. ಮೆಂಟಲ್ ಅಂತ ಹೇಳಿಲ್ಲ ನಾನು.
ಯಾವ್ದಾದ್ರು ಇರ್ತಾವ ಕಾಡ್ದೆ ಏನ್ ಮತ್ತೆ?
ಹಂಗೆ ಕರ್ಸಪ್ಪ ನೀನು ಒಲೆ.
ಅಲ್ಲ, ಕರಸ್ ಅಂತ ಹೇಳ್ತಿ, ಒಂದು ಹೆಣ್ಮಕ್ಳು ಇಲ್ಲ, ಒಂದು ಹಣ್ಣು ಇಲ್ಲ, ಒಂದು ಹೂವು ಇಲ್ಲ, ಏನಿಲ್ಲ, ಬಗ್ಬೋಡ್ಯಾರು ಬಂದಂಗೆ ಬಂದಿರಲ್ಲ ಅಂತ ನೀವು.
ಏ ಒಲಿ ಸಾಬು, ಅವೆಲ್ಲ ಬಿಡು. ಅವರು ಕೆಲ್ಸಕ್ಕೆ ಹೋಗ್ಯಾರ, ಹೊಲಕ್ಕೆ ಹೋಗ್ಯಾರ. ಏನಪ್ಪ, ನಾವು ಬೇರೆ ಕೆಲ್ಸದ ಮೇಲೆ ಬಂದಿದ್ದೀವಿ, ಹಂಗೆ ಕಂಡು ಹೋಗೋಣ ಅಂತೇಳಿ ಬಂದೀವಿ. ತೋರ್ಸ್ ತೋರ್ಸ್ ಇರ್ಲಿ.
ಪರಿಮಳ.
ಪರಿಮಳ ಬಾಳ ಬಂದಂಗೆ ಬಂದು ಹೋಗ್ಬಿಟ್ಟು ಕಬಡ್ಡಿ ಹಾಕತ್ತಾಳ.
ಏನು ವಲಿ ಸಾಬು ಹಿಂಗ ತೋರ, ನೀ ಹೆಸರು ಏನಿಟ್ಟಿ ಏನಿಲ್ಲ?
ನೋಡಪ್ಪ, ನಾನು ಪ್ರೀತಿಲಿಂದ ಕರೆಯೋದು ಹುಡುಗಿಗೆ ಪರಿಮಳ ಅಂತೇಳಿ. ಆ ಹುಡುಗಿ ಹೆಸರು ಇರೋದು ಶಕೀಲ. ಮಾಡ್ಕೊಂಬಂಗಿದ್ರೆ ಮಾಡ್ಕ್ಯಾರಿ, ಇಲ್ಲ ಎದ್ದು ಹೋಗ್ರಿ ಅಷ್ಟೇ. ಹಾಂ.
ಏ ಕುಂದ್ರು ವಲಿ ಸಾಬ್, ಯಾಕ ಹಂಗ್ ಮಾಡ್ತಿ, ಕುಂದ್ರು.
ಅಲ್ಲ, ನಾನು ಹೊಲ್ದಾಗ ಹೋಗಿ ನೀರು ಕಟ್ಟಬೇಕು. ನಿಮ್ಮ ಕಾಲಾಗ ನನಗೆ ಸಾಕಾಗ್ಬಿಟ್ಟೈತಿ ಇವತ್ತು.
ಅಲ್ಲ ಮಾವ, 25 ಕೋಟಿ ಬರ್ತೈತೆ, ಹೆಂಗ ಮಾಡ್ಕಂತ ಆಯ್ತಾ? ಅದೇ ಸ್ವಲ್ಪ ಮಾತಾಡ್ಸಕು ಅಂತೇಳು.
ಅಲ್ಲೋ ವಲಿ ಸಾಬು, ಸ್ವಲ್ಪ ಬೇಸು ನಿಂತು ಮಾತಾಡ್ಸಿ ಹೋಗಂತೇಳು, ಏನಿದು?
ನಾನು ತೋರ್ಸೋದೇ ಹಿಂಗೆ, ಮಾಡ್ಕೊಂಬಂಗಿದ್ರೆ ಮಾಡ್ಕ್ಯಾರಿ, ಇಲ್ಲ ಎದ್ದಾಕ್ರಿ ಅಷ್ಟೇ, ಅನ್ನೋದಿಲ್ಲ.
ಏ ಕುಂದ್ರು ವಲಿ ಸಾಬ್, ಯಾಕೆ ಹಂಗ್ ಮಾಡ್ತೀನಿ? ಪದೇ ಪದೇ ಎದಕ್ಕೆ ಎದ್ದಾಡಕತ್ತಿ? ಕುಂದ್ರು, ತಣ್ಣಗೆ ಇರ್ಬೇಕು ಅದು ಸ್ವಲ್ಪ.
ಎಲ್ಲಿ ಬಿಡು ಮಾವ, ಫಸ್ಟ್ 25 ಕೋಟಿ ಬಂದ್ರೆ ಸಾಕು, ಮುಂದೆ ಮಾತಾಡ. ಮದುವೆ ಆದ್ಮೇಲೆ ಐತೆ, ಕರೆಕ್ಟ್ ತಲೆ ಮೇಲೆ ಕೊಡು ಹೇಳ್ತ.
ಮತ್ತೆ ಹೆಂಗಪ್ಪ ಮುಂದಂದು ವಲಿ ಸಾಬು?
ಅಲ್ಲ, ನಂದಿರ್ಲಿ, ನಾನೇನು ಕೊಡಕ್ಕೆ ರೆಡಿ ಇದ್ದೇನೆ. ಹುಡುಗ ಹೆಂಗ, ಎಲ್ಲಿ ಕೆಲಸ ಮಾಡ್ತಾನೆ, ಏನು ಕೆಲಸ ಮಾಡ್ತಾನೆ, ಯಾ ಪೋರ್ಟಾಟಿ ಇಲ್ಲ ದುಡಿಯೋಕೆ ಹೋಗ್ತಾನೆ, ಏನು ಎತ್ತಾಗ, ಸ್ವಲ್ಪ ಹುಡುಗನ ಬಗ್ಗೆ ಹೇಳಿದ್ರೆ ನನಗೆ ಗೊತ್ತಾಗ್ತಿತ್ತು ಅನ್ನೋ.
ನೋಡಪ್ಪ, ಹುಡುಗ ಜಿಂದಾಲ ಕೆಲ್ಸಕ್ಕೆ ಹೋಗ್ತಾನ, ಮತ್ತು ಊರ್ ಮುಂದೆ ಹೊಲ ಇದಾವ ಬೇಸು. ಮತ್ತೆ ಜಿಂದಾಲ ಕೆಲ್ಸಕ್ಕೆ ಹೋದ ಟೈಮ್ ಪಾಸ್ ಅದೆಲ್ಲ, ಮತ್ತೆ ಅದೆಲ್ಲ ಮುಗಿಸ್ಕೊಂಡು ಡ್ಯಾನ್ಸ್ ಆಡ್ತಾನ.
ಡ್ಯಾನ್ಸ್ ಆಡ್ತಾನ? ಡ್ಯಾನ್ಸ್ ಆಡ್ತಾನ ಅಂದ್ರೆ ನಮ್ಮ ಹುಡುಗಿ ಬಿಟ್ಟು ಆಡ್ತಾಳ. ಪ್ರತಿಭಾ ಕಾರಂಜಿನಾಗ ಫಸ್ಟ್ ಬಂದಾಳ ನಮ್ಮ ಹುಡುಗಿ. ಬಿಡ್ರಪ್ಪ ಮತ್ತೆ ಒಂದು ಡ್ಯಾನ್ಸ್.
ಅಲ್ಮ, ನೀನ್ ಡ್ಯಾನ್ಸ್ ಬರ್ಬೇಕಂತ ನನ್ನೆಲ್ಲಿ ಬಂತು?
ಈ 25 ಕೋಟಿ ಬರ್ತೈತೆ, ಸುಮ್ಮನೆ ಒಂದು ಸ್ಟೆಪ್ ಹಾಕ್ಬಿಡು. ಡ್ಯಾನ್ಸಿನ ಹೋದಾಗ ಹುಡುಗಿ ನೋಡ್ದಂಗೆ ಆಗ್ತೈತೆ, ಮುಟ್ದಂಗೆ ಆಗ್ತೈತೆ, ಸುಮ್ಮನೆ ಹೊಡಿ. ಕರ್ಸಪ್ಪ ಮತ್ತೆ ನಿಮ್ಮ ಹುಡುಗಿ, ಡ್ಯಾನ್ಸ್ ಹೊಡಿತಾರ ಕರ್ಸು.
ತಡಿ ತಡಿ, ಕರೆಸ್ ತಡಿ. ಅಲ್ಲೋ ಕಾಸಿಮ, ನಮ್ಮ ಹುಡುಗಿ ನೋಡಿದ್ರೆ ಕತ್ತಿ ಕತ್ತಿ ಮಾಡ್ದಂಗೆ ಮಾಡ್ದಾಳ ಡ್ಯಾನ್ಸ್. ನಿಮ್ಮ ಹುಡುಗ ನೋಡಿದ್ರೆ ಪದ್ದಕ್ಕಂಡು ಡ್ಯಾನ್ಸ್ ಮಾಡ್ತಾನಲ್ಲ.
ಏ ಇರ್ಲೇ ಒಲಿ ಸಾಬು, ನಾನು ಸುಮ್ಮನೆ ಹೇಳ್ದೆ, ಬರಲ್ಲ ಡ್ಯಾನ್ಸ್.
ನೋಡ್ ಕಾಸಿಮ, ಇವು ತಾರತಿ ಗಿಡ ಬದಕು ನಾಡೆಲ್ಲ ಅಂತಕ. ಫಸ್ಟ್ ಎದ್ದು ನಡ್ರಪ್ಪ ನೀವು, ಎದ್ದೋಗ್ಬಿಟ್ರಿ. ನಾನು ನಿನಗೆ ಸಣ್ಣತಿದ್ದಾಗ್ಲಿಂದ ಜೊತೆಗಾರ ಅಂತೇಳಿ ನಾನು ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟೇನೆ. ಫಸ್ಟ್ ಎದ್ದು ನಡಿ, ಇವು ತಾರತಿ ಗಿಡ ನಡೆಯಲ್ಲ ಅಂತಾಗ.
ಏ ಇರ್ಲಿ ಇರ್ಲಿ, ಸುಧಾರ್ಸ್ಕ ಒಲಿ ಸಾಬು. ಏನೇ 100 ಎಕರೆ ಗದ್ದೆ ಐತು, ಯಾಕೆ ಟೆನ್ಷನ್ ಅಂತೀನಿ?
ಅಲ್ಲ, 100 ಎಕರೆ ಗದ್ದೆ ತಂದು ಮುಗಳಾಗ ಇಟ್ಕೊಂಡ್ಬಿಟ್ರಿ. ಇನ್ನು ಎಷ್ಟದ ಇಲ್ಲೇ ಕಣ್ಮುಂದೆನೇ ಇಷ್ಟು ತಾರತಿಗಳು ಮಾಡ್ರಿ, ಇನ್ನು ಎಷ್ಟು ತಾರತಿಗಳು ಮಾಡಿರ್ಲಿ ನೀವು.
ಮಾ ಮಾ ಹೇಳಮ್ಮ, 25 ಕೋಟಿ ತಮ್ಮ ಹೇಳಮ್ಮ.
ಏ ಅವ್ನು ಸುಮ್ಮನೆ ಹೇಳ್ತಾನೆ, ಸುಮ್ಮನೆ ಅಂತಾರ.
ನಮ್ಮ ಹುಡುಗಿಯರು ಕತ್ತಿ ಕತ್ತಿ ಇದ್ದಂಗ ನನ್ನ ಗೊತ್ತಾ?
ಏನಮ್ಮ, ಒಳಗಿದ್ದೆ, ಹೊರಗೆ ಹೆಂಗ್ ಹೋದಮ್ಮ ನೀನು?
ಇಲ್ಲಪ್ಪ, ಇಲ್ಲಿ ಬಾಗ್ಲಿಂದ ಓಡೋಗಿನಿ. ಮದುವೆ ಹುಡುಗಿ ಏನು ಮಾಡ್ಕೋಬೇಕಂತ ನಾನು ಲವ್ ಮಾಡಿದ್ದೆ, ಇವನ್ನೇ ಮದುವೆ ಮಾಡ್ಕೊಂಬಂದಿನಿ.
ಅಯ್ಯೋ ಯಮ್ಮ, ಒಂದು ಮಾತು ಹೇಳ್ಬಿಟ್ಟಿದ್ರೆ ಆಗಿತ್ತಲ್ಲಮ್ಮ ನನಗೆ ಮುಗನಂತೇಳಿ. ನಾನು ಅವನಿಗೆ ಅಡ್ದಿಗೆ ಹಾಕ್ಬಿಡ್ತಿದ್ದೆ. ಏನೇನು ಮಾಡ್ಕೊಂತೀರಪ್ಪ, ಮತ್ತೆ ನನಗೆ ಮಾಡ್ಕೊಂಬಿಡ್ರಿ ಮತ್ತೆ.
ಅಲ್ಲಲ್ಲಿ ಹುಡುಗಿ ಕೊಡ್ತಂತೇಳಿ ಎದ್ದೆದ್ದು ಎದ್ದೆದ್ದು ಕುಂದಿರ್ತೇನೆ. ಕೊಡಕ್ಕೆಲ್ಲ ಹೋದ್ರೆ ಹೋಗ್ರಿ, ದೊಡ್ಡ ವಂಶ ನಮ್ದು, ಅದು ವಂಶ ಅಂತಾರೆ. ಇದು ಲಾಸ್ಟಿಗೆ ನನಗೆ ಮಾಡ್ಕರಿ ಮದುವೆ ಅಂತ ಹೇಳಿ ಎದ್ದಾಳೆ ನೀನು. ಅಲ್ಲಿ ಹಡ್ಕ ಏ, ನಿನ್ನ ಮಗಳು ನೋಡಿದ್ರೆ ಮದುವೆ ನಂಬ್ತಾಳ, ನೀನು ನೋಡಿದ್ರೆ ಪದಕ ಡ್ಯಾನ್ಸ್ ಅಂತೆ, ಎಂಥದಂತ ಮಾಡ್ತಿಲ್ಲ ಹಡ್ಕಲೆ ನಾನು.
ದಣಿ ದಣಿ, ಬೆಳಿಗ್ಗೆ ನಾನು ಹೇಳ್ದೆ ನಿನಗೆ, ನಮ್ಮ ಹುಡುಗಿ ತಂಟೆ ಬರಕ್ ಹೋಗ್ಬೇಡ ಅಂತೇಳಿ. ಇವಾಗ ಅಪ್ಪ, 25 ಕೋಟಿ ನಂದೆ, ಹುಡುಗಿ ನಂದೆ.
ಏ ಕೈಲಿಗೆ ಅಲ್ಲ, ನೀವು ಪರ್ಸ್ನಲ್ ಮ್ಯಾಟ್ರ್ ಇಟ್ಕೊಂಡು ಹುಡುಗಿಯರ ತಲೆ ಆಟ ಆಡ್ತೀರ. ಇಬ್ಬರಿಗೆ ಸಿರದ ಮೇಲೆ ಕಡಿದ್ರೆ ಅನ್ನ ಹೇಳ್ತಿದ್ ನೋಡಿ.
ಏ ನಂಗೆ ಮತ್ತೆ ಬಿಡು, ಎಲ್ಲರ ಮುಂದೆ ಹೋಗಿ 25 ಕೋಟಿ 25 ಕೋಟಿ ಅಂತೇಳಿ ಊರೆಲ್ಲ ತಿರುಗಿ.
ಬಾಳ್ಯಾ ನೀ ಸುಯರ್ದಿಂದಿದ್ದೆ ಬಾ.